ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಿ, ನಾನಿಲ್ಲಿ ಒಂದು ಬೌಲು ಇದು ಕ್ಯಾರೆಟನ್ನು ತೊಗೊಂಡಿದ್ದೀನಿ ರೀ. ಈ ಒಂದು ಬೌಲ್ ಕ್ಯಾರೆಟ್ನಲ್ಲಿ ನೋಡಿರಿ, ನಾ ಇವತ್ತು ಮತ್ತು ಕ್ಯಾರೆಟು ಸೇರಿಸಿ ಮತ್ತು ರವೆ ಸೇರಿಸಿ ಲಡ್ಡು ಮಾಡ್ತಾಯಿದ್ದೀನಿ ರೀ. ಅಂದರೆ ಈಗ ರವೆ ಉಂಡೆ ಅಂತೇಳಿ ನಾವು ಮಾಡ್ತೀವಿ ನೋಡಿರಿ, ಅದೇ ಥರನೇ ಕ್ಯಾರೆಟು ಮತ್ತು ರವೆಯನ್ನು ತೊಗೊಂಡು ಮಾಡ್ತಾಯಿದ್ದೇನೆ. ನಮ್ಮ ಚಾನಲ್ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದರೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂತಂದರೆ ಸಬ್ಸ್ಕ್ರೈಬ್ ಆಗಿರಿ ಮತ್ತು ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂಥೇಳಿ ಹೇಳೋದು ಒಂದು ಅದೊಂದೇ ಕೇಳ್ಕೊಳ್ಳೋದು ನಿಮ್ಮ ಹತ್ರ. ಇದು ನೋಡಿರಿ, ಇವಾಗ ನಾವು ಮಿಕ್ಸಿಗೆ ಹಾಕ್ಬೇಕ್ರಿ. ಇವಾಗ ಇವಾಗ ನಾನಿದು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ ರೀ ನಮ್ಮದು. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕೋತೀನಿ ರೀ, ಒಟ್ಟಿಗೆ ಹಾಕೋಲ್ಲ. ಇದು ನೈಸಾಗಿ ನಾವು ಮಿಕ್ಸಿ ಮಾಡ್ಕೋಬೇಕ್ರಿ. ಇವಾಗ ನೋಡ್ಬೋದು ರೀ ನಮ್ಮದು ಇದು ನಾನು ನೈಸಾಗಿಯೇ ಈ ಥರನೇ ಮಾಡ್ಕೊಂಡಿದ್ದೀನಿ ರೀ. ಅಂದರೆ ತುಂಬ ನೈಸು, ನಮ್ಗೆ ಎಷ್ಟಾಗುತ್ತೆ ಅಷ್ಟು ನೈಸ್ ಮಾಡ್ಕೋಬೇಕ್ರಿ. ಇವಾಗ ನಾನು ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ ರೀ. ಇದು ನಾನು ಕಾಟನ್ದು ಒಂದು ವೈಟ್ದು ಕರ್ಚಿಪ್ ಹಾಕ್ತಾಯಿದ್ದೀನಿ ರೀ. ಇದರೊಳಗೆ ನಮ್ಮದು ಮಿಶ್ರಣವನ್ನು ಹಾಕ್ಕೊಂಡು ಇದನ್ನು ನೀರು ಹಿಂಡ್ಕೊ ನಾವು ಅಷ್ಟನ್ನು ಹಾಕೊಂಡು ನೋಡಿರಿ, ಇದು ಪೂರ್ತಿ ನೈಸ್ ಆಗಬೇಕ್ರಿ. ಈಗ ನಾವು ಹೂರಣ ಯಾವ ಥರ ಮಾಡ್ಕೋತೀವಿ ನೋಡಿರಿ, ಹೋಳಿಗೆಗೆ ಹೂರಣ ಅದೇ ಥರನೇ ಇದು ನೈಸಾಗಿರ್ಬೇಕ್ರಿ. ಇದನ್ನು ಹಿಂಡ್ಕೊಳ್ಳೋಣ್ರಿ. ಇವಾಗ ನಾವು ಇದನ್ನೆಲ್ಲ ನೋಡಿರಿ ಈ ಥರನೇ ಒಂದು ಬಟ್ಟೆ ಒಳಗೆ ತೊಗೊಂಡ್ರಿ. ಇದಕ್ಕೆ ನೀರು ಎಷ್ಟು ಬರುತ್ತೆ ಅಷ್ಟು ಹಿಂಡ್ಕೋಬೇಕ್ರಿ. ಅಂದರೆ ಇದು ನೋಡಿ ಸುಮಾರು ನೀರು, ನಾನು ನೀರು ಹಾಕಿಲ್ಲ ರೀ, ಇದು ಕ್ಯಾರೆಟ್ದಾಗೆ ಇಷ್ಟು ನೀರು ಬಂದಿದೆ. ಇದನ್ನು ಈ ಥರ ಚೆನ್ನಾಗಿ ಹಿಂಡ್ಕೋಬೇಕ್ರಿ. ಕ್ಯಾರೆಟ್ ಫ್ರೆಶ್ ಇತ್ತು ಅಂದರೆ ನೀರು ಚೆನ್ನಾಗಿ ಬರುತ್ತೆ ರೀ. ಇವಾಗ ನಾನು ಇದನ್ನು ಹಿಂಡಿಟ್ಕೊಂಡಿದ್ದು ನೋಡಿರಿ, ಇದ್ರೊಳಗೆ ಹಾಕ್ಕೊತ ಇದ್ದೀನಿ. ಇದ್ರೊಳಗೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಈ ಥರನೇ ಸಪ್ರೇಟ್ ಮಾಡೋಣ. ಇವಾಗ ನೋಡ್ಬೋದು ರೀ, ನಾನು ಈ ಒಂದು ಕಪ್ನಲ್ಲೇ ನಾನು ಕ್ಯಾರೆಟನ್ನು ತೊಗೊಂಡಿದ್ದೆ ನೋಡಿರಿ. ಅದೇ ಒಂದು ಅರ್ಧ ಕಪ್ನಲ್ಲಿ ಬಾಂಬೆ ರವೆ ನೋಡಿರಿ, ಚಿರೋಟಿ ರವೆ ಅಲ್ಲ, ಬಾಂಬೆ ರವೆ ಇದೆ. ಈ ಬಾಂಬೆ ರವೆಯನ್ನು ನಾವೀಗ ಫ್ರೈ ಮಾಡ್ಕೊಳ್ಳೋಣ್ರಿ. ಇವಾಗ ನಾ ಇಲ್ಲೊಂದು ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ ರೀ. ಈ ಪಾತ್ರೆ ಅಂತಂದ್ರೆ ಸ್ವಲ್ಪ ಬಿಸಿ ಆಗಬೇಕ್ರಿ. ಬಿಸಿ ಆದಾಗೆ ನೋಡಿರಿ, ಇದ್ರೊಳಗೆ ನಾವು ಸ್ವಲ್ಪನೇ ನೋಡಿರಿ ತುಪ್ಪ ಹಾಕೋಣ. ಅಂದರೆ ಒಂದು ಎರಡೂವರೆ ಮೂರು ಟೇಬಲಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ ರೀ. ಈ ತುಪ್ಪದಲ್ಲೇ ನೋಡಿರಿ ನಮ್ಮದು ಸ್ವಲ್ಪನೇ ಗೋಡಂಬಿಯನ್ನು ಫ್ರೈ ಮಾಡ್ಕೊಳ್ಳೋಣ ರೀ. ಇದು ಸ್ವಲ್ಪನೇ ತುಪ್ಪ ಕರಗಬೇಕು. ಇವಾಗ ನಮ್ಮದು ತುಪ್ಪ ಕರಗಿದೆ ರೀ. ಸ್ವಲ್ಪನೇ ನಾನು ಗೋಡಂಬಿಯನ್ನು ಹಾಕೋತಾ ಇದ್ದೀನಿ ರೀ. ನಿಮ್ಮಲ್ಲಿ ಯಾವುದು ಡ್ರೈ ಫ್ರೂಟ್ಸ್ ಇದೆ ಆ ಡ್ರೈ ಫ್ರೂಟ್ಸ್ ಹಾಕೋಬೋದು ರೀ. ನಾನು ಸ್ವಲ್ಪನೇ ಗೋಡಂಬಿಯನ್ನು ಹಾಕ್ಕೊಂಡಿದ್ದೇನೆ.
ಇವಾಗ ನಮ್ಮದು ಸ್ವಲ್ಪ ಗೋಡಂಬಿ ಫ್ರೈ ಆದಾಗೇ ಇದಕ್ಕೆ ದ್ರಾಕ್ಷಿಯನ್ನು ಹಾಕೊಳ್ಳೋಣ್ರಿ. ಇದು ಸ್ವಲ್ಪ ತುಪ್ಪದಲ್ಲಿ ಹುರಿದ್ರೆ ಮ ಇದಕ್ಕೆ ಒಳ್ಳೆ ಘಮ ಬರುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ ರೀ. ಇವಾಗ ನಮ್ಮದು ಇದು ಆಗಿದೆ ರೀ. ನಾನು ಇದನ್ನು ಎತ್ತಿಟ್ಕೋತಾ ಇದ್ದೀನಿ. ತುಂಬ ಗೋಲ್ಡನ್ ಬ್ರೌನ್ ಮಾಡೋದಿಲ್ಲ ರೀ, ಸೊ ಸ್ವಲ್ಪನೇ ಈ ಥರ ಆದಾಗೆ ತೆಗೆದಿಟ್ಕೊಂಡ್ರೆ ಸಾಕು, ಸಾಕಾದಷ್ಟು. ಇವಾಗ ಇದಕ್ಕೆ ನೋಡಿರಿ ರವೆಯನ್ನು ತೊಗೊಂಡಿದ್ದೀನಿ ರೀ, ಬಾಂಬೆ ರವೆ ನೋಡಿರಿ. ಇದನ್ನು ಚೆನ್ನಾಗಿ ಇದ್ರೊಟ್ಟಿಗೆ ನಾವು ಫ್ರೈ ಮಾಡ್ಕೋಬೇಕ್ರಿ. ನಾವು ತುಪ್ಪ ಹಾಕಿದ್ದು ನೋಡಿರಿ ಫಸ್ಟಿಗೆ. ಇವಾಗ ಇದೆಲ್ಲ ಸ್ವಲ್ಪನೇ ಹಾಫ್ ಫ್ರೈ ಆದಮೇಲೆ ನೋಡಿರಿ ಇದಕ್ಕೇ ಇನ್ನೊಂದು ಸ್ವಲ್ಪ ಇವಾಗ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ ರೀ. ಈಗ ಇನ್ನೊಂದು ಎರಡೂವರೆ ಟೇಬಲ್ ಸ್ಪೂನು ಆಯಿಲ್ ಹಾಕ್ತಾಯಿದ್ದೀನಿ ರೀ. ಅಂದರೆ ಈಗ ಕೆಲವೊಬ್ರು ನೋಡಿರಿ ನಾವು ತುಪ್ಪ ಹಾಕ್ತು ಮಾಡಿ ತೋರಿಸ್ತಾರೆ, ಕೆಲವೊಬ್ಬರು ಎಣ್ಣೆ ಹಾಕ್ಕೋಬೇಕಂತಾರೆ. ಒಂದು ಅರ್ಧ ತುಪ್ಪ ಅರ್ಧ ಎಣ್ಣೆ ಆದ್ರೂ ಆಗತ್ತೆ ರೀ. ಅದು ಒಂದು ನಾಲ್ಕು ಟೇಬಲ್ ಸ್ಪೂನು, ಇದು ಒಂದು ನಾಲ್ಕು ಟೇಬಲ್ ಸ್ಪೂನು ತುಪ್ಪ ಎಣ್ಣೆ ಎರಡು ಸಮ ತೊಗೊಂಡ್ರೂ ಆಗತ್ತೆ ರೀ. ಸ್ವಲ್ಪ ಇದು ನಮಗೆ ಲೈಟ್ ಬ್ರೌನ್ ಕಲರ್ ಆದರೆ ಸಾಕ್ರಿ. ಇವಾಗ ನಮ್ಮದು ರವೆ ಲೈಟ್ ಗೋಲ್ಡನ್ ಬ್ರೌನ್ ಆಗಿದೆ ರೀ. ನಮಗೆ ರವೆದು ಪರಿಮಳ ಬರುತ್ತೆ ನೋಡಿರಿ, ಅದು ನಮಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇಲ್ಲಿ ನೋಡ್ಬೋದು ರೀ, ಒಂದು ಐದು ಲವಂಗ ತೊಗೊಂಡಿದ್ದೀನಿ ರೀ. ಈ ಲವಂಗು ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಈಗ ನೋಡಿರಿ ಸ್ವಲ್ಪನೇ ಇದಕ್ಕೆ ನಾವು ನಾವೇನು ಇದು ಮಾಡಿ ಇಟ್ಕೊಂಡಿದ್ದೇವಲ್ಲ ಮಿಕ್ಸಿ, ಅದನ್ನು ಸಹ ಹಾಕೋತಾ ಇದ್ದೀನಿ ರೀ. ಇದು ಹಾಕೊಂಡು ನೋಡಿರಿ ಚೆನ್ನಾಗಿ ಇದು ನಮ್ಗೆ ಹೆಂಗಂತಂದರೆ ಬಿಡಿ ಬಿಡಿಯಾಗಿ ಬರ್ಬೇಕ್ರಿ. ಚೆನ್ನಾಗಿ ನೀರಿನ ಅಂಶ ಹೋಗೋ ತನಕನೂ ಫ್ರೈ ಮಾಡಬೇಕು. ಇವಾಗ ನೋಡ್ಬೋದ್ರಿ ನಮ್ಮದು ರವೆ ಪೂರ್ತಿ ಇದು ಈ ಥರ ಆಗಿದೆ ರೀ. ಅಂದರೆ ಈಗ ಬಿಡಿ ಬಿಡಿ ಆಗಿದೆ ನೋಡಿರಿ. ಫಸ್ಟಿಗೆ ಸ್ವಲ್ಪ ಗಂಟು ಗಂಟಿತ್ತಲ್ರಿ, ಇದು ನಾವೇನು ಹಾಕಿದ್ದೆ ನೋಡಿರಿ ಕ್ಯಾರೆಟ್ ಅದು ತುರ್ಕೊಂಡ್ಮೇಲೆ ಈ ಥರ ಉದುರುದ್ರೆ ಆಗೈತೆ ನೋಡಿರಿ. ನಮ್ಮ ನಮ್ಮ ಕಡೆಗೆ ಉದುರುದ್ರ ಅಂತೀವಿ, ಈ ಕಡೆ ಬಿಡಿ ಬಿಡಿ ಅಂತಾರೆ ರೀ. ಈಗ ಏನು ಯಾಕಂದರೆ ಗೊತ್ತಾಗಬೇಕಲ್ಲ ನೋಡಿರಿ. ಈಗ ಇವಾಗ ಉದುರುದ್ರ ಆಗೈತೆ ನೋಡ್ಬೋದು ರೀ. ಇವಾಗ ಇದು ಹಿಂಗೆ ಉದುರುದ್ರ ಆಗ್ಯದ ನೋಡ್ರಿ. ಈ ಟೈಮ್ನಲ್ಲಿ ನಮ್ದಿದು ಸಾಫ್ಟಾಗಿ ಬರ್ಬೇಕಂತಂದರೆ ಒಂದು ಐದು ಐದಾರು ಟು ಟೀ ಸ್ಪೂನ್ ಅಷ್ಟು ನೋಡ್ಬೋದು ರೀ. ನಾನು ಇಷ್ಟು ನೀರಿನಲ್ಲಿ ಒಂದು ಐದಾರು ಟೀ ಸ್ಪೂನ್ ನಿಮ್ದು ಹದ ನೋಡ್ಕೊಂಡು ಕಸ ಹಾಕೋಬೋದು ರೀ. ಅಂದರೆ ಸ್ವಲ್ಪ ನಮಗೆ ಉಂಡೆ ಅಂದರೆ ರವೆ ಉಂಡೆ ಸಾಫ್ಟ್ ಬರ್ಬೇಕು ನೋಡ್ರಿ. ಇದನ್ನು ಈ ಥರನೇ ಚೆನ್ನಾಗಿ ಫ್ರೈ ಮಾಡ್ಬೇಕ್ರಿ. ಅಂದರೆ ಇದನ್ನು ಒಂಚೂರು ನಮಗೆ ಸ್ವಲ್ಪನೇ ಉಂಡೆ ಉಂಡೆ ಥರ ಬರ್ತಾ ಇತ್ತಂದರೆ ಅವಾಗ ಇದು ಹದ ಕರೆಕ್ಟ್ ಆಗಿದೆ ಅಂತ್ರಿ. ಮತ್ತು ಈಗ ಒಂದು ಐದು ನಿಮಿಷ ನಾನು ಮೊದಲನೇ ಐದು ನಿಮಿಷಗಳ ಕಾಲ ಇದನ್ನು ಈ ಥರ ತಿರುಗಿಸಿದ್ರಿ, ಚೆನ್ನಾಗಿ ಕಲಸಿದ್ದೆ. ಈಗ ಇನ್ನೂ ಚೆನ್ನಾಗಿ ಕಲಿಸ್ಬೇಕ್ರಿ. ಅಂದರೆ ತುಪ್ಪಕ್ಕೆ ಮತ್ತು ಈ ಒಂದು ನಾವೇನು ಹಾಕಿರುವಂಥ ಸಾಮಗ್ರಿ ಏನಿದೆ ನೋಡ್ರಿ, ಚೆನ್ನಾಗಿ ಅದು ಹೊಂದ್ಕೋಬೇಕು, ಮೆಲ್ಟ್ ಆಗಬೇಕು. ಅವಾಗೇ ನಮಗೆ ರವಾ ಲಡ್ಡು ಚೆನ್ನಾಗಿ ಟೇಸ್ಟ್ ರೆಡಿ ಆಗೋದು. ಇವಾಗ ನೋಡ್ಬೋದ್ರಿ, ನಾನಿಲ್ಲಿ ಒಂದು ಅರ್ಧ ಕಪ್ನಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ನಾನು ಇದಕ್ಕೆ ಹಾಕೊಂಡು ನೋಡ್ರಿ ಪುಡಿ ಮಾಡ್ಕೋತಾ ಇದ್ದೀನಿ ರೀ ನೈಸಾಗಿ.
ಇದಕ್ಕೆ ನೋಡ್ರಿ, ನಾನು ಒಂದು ನಾಲ್ಕು ಏಲಕ್ಕಿಯನ್ನು ಹಾಕ್ಕೊಂಡು ಇದ್ರ ಜೊತೆಗೆ ಸಣ್ಣದಾಗಿ ನೈಸಾಗಿ ಮಿಕ್ಸಿ ಮಾಡ್ಕೋತೀನಿ ರೀ. ಇವಾಗ ನಂದು ನೋಡ್ರಿ, ನಾನು ನೈಸಾಗಿಯೇ ಇದನ್ನು ಪುಡಿ ಮಾಡ್ಕೊಂಡಿದ್ದೀನಿ ರೀ. ಇದನ್ನು ಎತ್ತಿಟ್ಕೊಳ್ಳೋಣ. ಇವಾಗ ನಮ್ಮದು ರವೆದು ರೆಡಿ ಆಗಿದೆ ರೀ. ನಾನು ಇವಾಗ ಸ್ಟವನ್ನು ಆಫ್ ಮಾಡ್ಕೊತಾ ಇದ್ದೀನಿ ರೀ. ಇದಕ್ಕೆ ಆಫ್ ಮಾಡ್ಕೊಂಡು ನೋಡ್ರಿ, ಇವಾಗನೇ ಸ್ವಲ್ಪನೇ ನಮ್ಮದು ಇವಾಗ ಸಕ್ಕರೆ ಪುಡಿ ಮಾಡಿ ನೋಡ್ರಿ. ಅಂದರೆ ಬಿಸಿ ಇದ್ದಾಗ ಹಾಕಿದ್ರೆ ಇದು ಚೆನ್ನಾಗಿ ಮೆಲ್ಟ್ ಆಗುತ್ತೆ ರೀ. ಹಾಗಾಗಿ ಇದು ಬಿಸಿ ಇದ್ದಾಗೆ ಹಾಕ್ಕೊಂಡು ಈ ಥರನೇ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಬೇಕ್ರಿ. ಅಂದರೆ ನಮಗೆ ಉಂಡೆ ಕಟ್ಟೋದಕ್ಕೆ ಚೆನ್ನಾಗಾಗುತ್ತೆ. ಇವಾಗ ಇದನ್ನು ಚೆನ್ನಾಗಿ ಈ ಥರನೇ ಮಿಕ್ಸ್ ಮಾಡಿರಿ. ಇದಕ್ಕೇ ಒಂದು ನಾಲ್ಕು ಟೀ ಸ್ಪೂ ಒಂದು ಎರಡು ಟೀ ಸ್ಪೂನು ಎಷ್ಟು ನೋಡ್ಕೊಂಡ್ರಿ ಚೆನ್ನಾಗಿ ತುಪ್ಪ ಹಾಕೋರಿದ್ರೆ ಚೆನ್ನಾಗಿ ಹಾಕೋಬೋದು. ನಾನು ಒಂದು ಎರಡೂವರೆ ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕಿದ್ದೀನಿ ರೀ. ಇದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾವು ಇಟ್ಕೊಂಡಿದ್ದೆ ನೋಡ್ರಿ ಡ್ರೈ ಫ್ರೂಟ್ಸು, ಇದನ್ನು ಸಹ ಹಾಕ್ಕೊತಾ ಇದ್ದೀನಿ ರೀ. ಇದಕ್ಕೆ ಇವಾಗ ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ್ರಿ. ತುಂಬ ಸಾಫ್ಟಾಗಿ ಮತ್ತು ತುಂಬ ಟೇಸ್ಟಾಗಿಯೂ ಚೆನ್ನಾಗಿರುತ್ತೆ ರೀ. ಇವಾಗ ಒಂದು ಸ್ವಲ್ಪನೇ ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ ರೀ. ಉಪ್ಪಿಗೆ ಟೇಸ್ಟು ಚೆನ್ನಾಗಿ ಬರುತ್ತೆ. ನೋಡ್ಬೋದ್ರಿ, ಇದು ಆರದ ಮೇಲೆ ನೀವು ತುಂಬ ಚೆನ್ನಾಗಿ ಆರಾಮಾಗಿ ಉಂಡೆ ಕಟ್ಬೋದು. ಇದೇನು ನಿಮಗೇನೇನು ಗಟ್ಟಿ ಆಗೋದಿಲ್ಲ ಮತ್ತು ಹಾರ್ಡೂ ಆಗೋದಿಲ್ಲ ರೀ. ತುಂಬ ಸ್ಮೂತಾಗಿ ಬರುತ್ತೆ. ನೀವು ಬೇಕಿದ್ರೆ ಕೈಗೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡು ಕಟ್ಕೋಬೋದು ರೀ, ಇರ್ಲಿಕ್ಕಂತಂದರೆ ಹಾಗೇನು ಕಟ್ಕೋಬೋದು. ನನಗೆ ಇದು ತುಪ್ಪ ಮತ್ತು ಎಣ್ಣೆ ಹಾಕಿದ್ದು ನೋಡಿರಿ, ಇದು ಚೆನ್ನಾಗಿ ಈ ಥರನೇ ನಮಗೆ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪು ಈ ಥರನೇ ಉಂಡೆಗಳು ತುಂಬ ಈಸಿಯಾಗಿ ಮಾಡ್ಕೋಬೋದು. ನೀವು ಒಂದು ಗಂಟೆ ಬಿಟ್ಟು ಮಾಡಿದ್ರೂ ಇದೇ ಥರನೇ ಸಾಫ್ಟಾಗೇ ಇರುತ್ತೆ ರೀ. ನೋಡ್ಬೋದು ಉಂಡೆ ಎಷ್ಟು ಚೆನ್ನಾಗಿ ನಮ್ಮದು ಉಂಡೆ ರೆಡಿ ಆಗಿದೆ ನೋಡಿರಿ. ಈಗ ನಾ ಇನ್ನೊಂದು ಸಹ ಮಾಡ್ಕೋತಾ ಇದ್ದೀನಿ ರೀ. ತುಂಬ ಈಸಿಯಾಗಿ ಮಾಡುವಂಥದ್ದು ರೀ. ಹಬ್ಬಗಳು ಬಂದಾಗೆ ಯಾವುದಾದ್ರೆ ಸ್ವೀಟು ಅದು ಮಾಡಬೇಕಾದ್ರೆ ಈ ಥರ ನೋಡಿರಿ ನಮಗೆ ಉಂಡೆಗಳು ತುಂಬ ಈಸಿಯಾಗಿ ಈ ಥರ ನಮಗೆ ಒತ್ತಿ ಮಾಡಿದ್ರೆ ನೋಡಿರಿ ತುಂಬ ಟೇಸ್ಟಾಗಿ ಮತ್ತು ತುಂಬ ಕೆಲಸ ಹಿಡಿಯೋದಿಲ್ಲ. ಆರಾಮವಾಗಿ ಒಂದು ಅರ್ಧ ಗಂಟೆಯಲ್ಲಿ ಮಾಡ್ಕೋಬೋದು ರೀ ಉಂಡೆ. ನೋಡ್ಬೋದು ನಮ್ಮದು ಉಂಡೆ ಇದನ್ನು ರೆಡಿ ಆಯ್ತು ನೋಡಿರಿ. ಬೇಗ ಬೇಗ ಕಟ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ರೀ. ಇವಾಗ ನೋಡ್ಬೋದು ರೀ ನಮ್ಮದು ಲಡ್ಡು ರೆಡಿಯಾಗಿದೆ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿರಿ, ತುಂಬ ಚೆನ್ನಾಗಿ ಸುಲಭವಾಗಿ ಬರ್ತದೆ ರೀ. ಇವಾಗ ನೋಡ್ಬೋದು ರೀ. ಇವಾಗ ನಮ್ಮದು ಒಂದು ಓಪನ್ ಮಾಡಿ ತೋರಿಸ್ತೀನಿ ರೀ. ನೋಡ್ಬೋದು ನೀವು, ಇಷ್ಟು ಈ ಥರ ತೆಗೆದ್ರೆ ನೋಡಿರಿ, ಈ ಥರ ಒಳಗೆ ಜ್ಯೂಸಿ ಥರ ಇರುತ್ತೆ. ಮತ್ತು ನೀವು ಒಂದು ವಾರ ಹದಿನೈದು ದಿವಸ ಇಟ್ಟರು ಇದು ಹಾಳಾಗೋದಿಲ್ಲ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.